ಆಚರಣೆ ಮಾಡುವುದರ ಬದಲು ಹನ್ನೆರಡನೇ ಶತಮಾನದ ಶಿವಶರಣರ ವಚನಗಳು, ಅವರು ಮಾಡಿದಂಥ ವಚನ ಕ್ರಾಂತಿಗಳಿರ್ಬೋದು, ಸಾಮಾಜಿಕ ಕ್ರಾಂತಿಗಳಿರ್ಬೋದು, ಅವೆಲ್ಲವೂ ಕೂಡ ಜನಮನಕ್ಕೆ ತಲುಪಬೇಕು.
ಬಂದೆ ಸರ್, ಫೋನ್ ಮಾಡಲಾ ನಿಮಗೆ ವಾಪಸ್ಸು? ಎಲ್ಲಿ ಸರ್? ಹ್ಞೂ ಸರ್, ಫೋನ್ ಮಾಡ್ತೀನಿ.
ಅದು ಒಂದು ವರ್ಗಕ್ಕೆ ಸೀಮಿತವಾಗಬಾರ್ದು. ಜಾತ್ಯತೀತವಾಗಿ, ಧರ್ಮಾತೀತವಾಗಿ ಈ ಒಂದು ರಾಷ್ಟ್ರಕ್ಕೆ ಕೊಡಬೇಕೆಂಬ ಹೆಮ್ಮೆಯಿಂದ ಅಂದು ಅಖಿಲ ಭಾರತ ಶರಣ ಸಾಹಿತ್ಯ ಪರಿಷತ್ತನ್ನು ಆರಂಭ ಮಾಡಿದರು. ಸುಮಾರು ಇಪ್ಪತ್ತೇಳು ವರ್ಷಗಳ ಕಾಲ ಗೊರೂರು ಚನ್ನಬಸಪ್ಪನವರು ಸುಮಾರು ಈ ಒಂದು ಶರಣ ಸಾಹಿತ್ಯ ಪರಿಷತ್ನಲ್ಲಿ ಕೆಲಸ ಮಾಡಿದ್ದಾರೆ. ಇವತ್ತು ಶರಣ ಸಾಹಿತ್ಯ ಪರಿಷತ್ತು ಕೇವಲ ರಾಜ್ಯವಲ್ಲ, ರಾಜ್ಯದ ಮೂವತ್ತು ಜಿಲ್ಲೆಗಳಲ್ಲಿ ಇನ್ನೂರ ಇಪ್ಪತ್ನಾಲ್ಕು ತಾಲೂಕುಗಳಲ್ಲದೆ ಹೊರ ರಾಜ್ಯಗಳು ಮತ್ತು ಹೊರ ದೇಶಗಳಲ್ಲೂ ಕೂಡ ಸಕ್ರಿಯವಾಗಿ ಕೆಲಸ ಮಾಡ್ತೈತೆ. ಬೇಲೂರಿನಲ್ಲೂ ಕೂಡ ಈಗಾಗಲೇ ಕಳೆದ ಹದಿನೈದು ವರ್ಷದ ಹಿಂದೆ ಮೊದಲ ಅಧ್ಯಕ್ಷರಾಗಿ ಸಿ ಎಂ ನಿಂಗರಾಜ್ ಅವರು, ನಾನು ಕಾರ್ಯದರ್ಶಿಯಾಗಿ ಕೆಲಸವನ್ನು ಮಾಡಿದ್ದು. ಅವತ್ತೇ ನಮ್ಮ ಕದಳಿ ಮಹಿಳಾ ವೇದಿಕೆಯಿಂದ ಜಿಲ್ಲಾ ಅಧ್ಯಕ್ಷರಾಗಿ ನಾವು ತೀರ್ಥಕುಮಾರಿ ಅವರನ್ನು.